ಮದ್ದೂರು ತಾಲೂಕು ಮೆಣಸಗೆರೆ ಗ್ರಾಮದ ಜ್ಞಾನಮುದ್ರಾ ವಿದ್ಯಾಮಂದಿರ ಶಾಲೆಯಲ್ಲಿ ನೋಡಿ ತಿಳಿ ಮಾಡಿ ಕಲಿ ಹಾಗೂ ವಸ್ತು ಪ್ರದರ್ಶನ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಆಹಾರ ಮೇಳ, ವಿಜ್ಞಾನದ ಬಗ್ಗೆ ಅರಿವು ಕಾರ್ಯಕ್ರಮ, ಸಂಕ್ರಾಂತಿ, ದೀಪಾವಳಿ, ಕ್ರಿಸ್ಮಸ್ ಹಬ್ಬಗಳ ಆಚರಣೆಗಳ ಬಗ್ಗೆ ಅರಿವು ಕಾರ್ಯಕ್ರಮ, ಅರಣ್ಯ ಸಂರಕ್ಷಣೆ, ರೈತರ ಅತ್ಯಾಧುನಿಕ ಉಪಕರಣಗಳ ಬಗ್ಗೆ ಜಾಗೃತಿ, ಸೈಬರ್ ಕ್ರೈಂ ವಂಚನೆಗಳ ಬಗ್ಗೆ ವಿದ್ಯಾರ್ಥಿಗಳಿಂದ ಅರಿವು ಕಾರ್ಯಕ್ರಮ, ಅನುಪಯುಕ್ತ ವಸ್ತುಗಳಿಂದ ಉಪಯುಕ್ತ ವಸ್ತುಗಳ ತಯಾರಿಕೆ, ಅರಣ್ಯ ಸಂರಕ್ಷಣೆ ಕುರಿತು ಜಾಗೃತಿ, ಮಕ್ಕಳಿಂದಲೇ ತಯಾರಿಸಿದ್ದ ಕರಕುಶಲ ವಸ್ತುಗಳ ಪ್ರದರ್ಶನ, ಸಂಚಾರಿ ನಿಯಮ ಕುರಿತು ಜಾಗೃತಿ ಸೇರಿದಂತೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ವಿದ್ಯಾರ್ಥಿಗಳು ನಡೆಸಿಕೊಟ್ಟರು. ಇದೇ ವೇಳೆ ವಿದ್ಯಾರ್ಥಿಗಳ ಹಿರಿಯ ಪೋಷಕರಿಗೆ ಆಯೋಜಿಸಿದ್ದ lucky chair, couple game, balloon balance ಕ್ರೀಡೆಗಳನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಜ್ಞಾನಮುದ್ರಾ ವಿದ್ಯಾಮಂದಿರ ಶಾಲೆಯ ಸಂಸ್ಥಾಪಕಿ ಶಿವಮ್ಮ ಶಿವಕುಮಾರ್ ಅವರು ಮಾತನಾಡಿ, ವಿದ್ಯಾರ್ಥಿಗಳ ಕಲಿಕಾ ಸಾಮರ್ಥ್ಯವನ್ನು ಗುರುತಿಸಿ ಪ್ರೋತ್ಸಾಹಿಸಿದ್ದರಿಂದ ವಿಜ್ಞಾನ ವಸ್ತು ಪ್ರದರ್ಶನ ಬಹಳ ವಿಜೃಂಭಣೆಯಿಂದ ಹಾಗೂ ಅರ್ಥಪೂರ್ಣವಾಗಿ ನಡೆಯಿತು. ಶಾಲೆಯ ಎಲ್ಲಾ ಮಕ್ಕಳು ಕ್ರಿಯಾಶೀಲನೆ ಮತ್ತು ಸೃಜನಶೀಲತೆಯಿಂದ ಶಿಕ್ಷಕರ ಮಾರ್ಗದರ್ಶನದಲ್ಲಿ ವಿವಿಧ ರೀತಿಯ ಕಲಿಕೋಪಕರಣಗಳನ್ನು ತಯಾರಿಸಿ ಉತ್ತಮವಾಗಿ ವಿವರಣೆ ನೀಡಿದರು ಎಂದು ಸಂತಸ ವ್ಯಕ್ತಪಡಿಸಿದರು. ಹಾಗೆಯೇ ನಮ್ಮ ಶಾಲೆಯಿಂದ ಮಕ್ಕಳಿಗೆ ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಅವರಲ್ಲಿ ಅಡಕವಾಗಿರುವ ಪ್ರತಿಭೆಯನ್ನು ಹೊರತೆಗೆಯಲು ಮುಂದಾಗಿದ್ದೇವೆಂದು ತಿಳಿಸಿದರು. ಶಾಲೆಯಲ್ಲಿರುವ ಪ್ರತಿಭಾವಂತ ವಿದ್ಯಾರ್ಥಿಗಳು ಇಂದು ವಿಜ್ಞಾನ ವಸ್ತು ಪ್ರದರ್ಶನ, ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಪ್ರತಿಭಾ ಕಾರಂಜಿ ಕಾರ್ಯಕ್ರಮಗಳಲ್ಲಿ ಅನೇಕ ಬಹುಮಾನಗಳನ್ನು ಗಳಿಸುವ ಮೂಲಕ ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆಂದು ಶ್ಲಾಘಿಸಿದರು. ಇದೇ ವೇಳೆ ಕ್ರೀಡೆಯಲ್ಲಿ ವಿಜೇತರಾದ ಹಿರಿಯ ಪೋಷಕರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ನಂತರ ಅತಿಥಿಗಳನ್ನು ಶನಿವಾರ ಸಂಜೆ ಐದು ಗಂಟೆಯಲ್ಲಿ ಅಭಿನಂದಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಮಂಡ್ಯ ಗ್ಲೋಬಲ್ ಕಾಲೇಜಿನ ವಿಜ್ಞಾನ ವಿಭಾಗದ ಮುಖ್ಯಸ್ಥ ರವಿಕಿರಣ್, ಭಾರತಿ ಕಾಲೇಜಿನ ರಸಾಯನಶಾಸ್ತ್ರ ವಿಭಾಗದ ಉಪನ್ಯಾಸಕಿ ಅಶ್ವಿನಿ, ಪರಿಸರ ಜಾಗೃತಿ ವೇದಿಕೆ ತಾಲೂಕು ಅಧ್ಯಕ್ಷ ಹಾಗೂ ಪತ್ರಕರ್ತ ಅಣ್ಣೂರ್ ಸತೀಶ್, ರೋಟರಿ ಭಾರತಿನಗರ ಅಧ್ಯಕ್ಷ ಶಿವಕುಮಾರ್, ನಿರ್ದೇಶಕ ಎಆರ್ ಚಂದ್ರೇಶ್, ಪತ್ರಕರ್ತ ಅಣ್ಣೂರ್ ಜಗದೀಶ್, ಶಾಲೆಯ ಸಂಸ್ಥಾಪಕಿ ಸೌಮ್ಯ ರಾಜೇಶ್, ಟ್ರಸ್ಟಿ ತೇಜಸ್ವಿನಿ ತಿಪ್ಪೇರೇಗೌಡ, ಚೇರ್ಮನ್ ಪ್ರಭಾವತಿ ಸುರೇಶ್, ಶಾಲೆಯ ಮುಖ್ಯ ಶಿಕ್ಷಕಿ ಶ್ರುತಿ ಸೇರಿದಂತೆ ಹಲವರಿದ್ದರು.
ಹತ್ರಕ್ಕೆ ಹೋಗು ಸ್ವಲ್ಪ. ಹೀಗೆ.
ಇತ್ತು. ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಇತ್ತು. ಅದರಲ್ಲಿ ಆಟೋಟ ಸ್ಪರ್ಧೆ ಎಲ್ಲ ನಡೆಸಿದ್ರು. ತುಂಬ ಖುಷಿ ಆಯಿತು. ಮನೇಲೇ ಇದ್ದು ಇದ್ದು ಹಳ್ಳೀಲಿ ಅಜ್ಜಿ ತಾತನ ಬೇಜಾರಾಗಿತ್ತು. ನಮ್ಮ ಮೊಮ್ಮಕ್ಳದ್ದು ಖುಷಿ ಅನ್ನಿಸ್ತು ನಮಗೆ. ತುಂಬ ಖುಷಿ ಆಯಿತು. ನನ್ನ ಹೆಸರು ಅನಿತಾ ಅಂದ್ಬಿಟ್ಟು. ನಾವು ನಮ್ಮ ಗಂಡನ ಮಕ್ಕಳನ್ನ ಇಬ್ಬರನ್ನ ಇಲ್ಲೇ ಓದಿಸ್ತಾ ಇದ್ದೀವಿ. ಎಮ್ ಟೂ ಇಂದನೂ ಎಮ್ ಒನ್ನಿಂದನೂ ಓದಿಸ್ತಾ ಇದ್ದೀನಿ. ಮೊದಲನೇ ಮಗ ಫೋರ್ತ್ ಸ್ಟ್ಯಾಂಡರ್ಡ್ ಈ ಸರಿ, ಎರಡನೇ.
ಅವನು ಎಮ್ ಟು ಸೇರಿಸಿದ್ದೀವಿ. ಅವರು ತಮ್ಮ ತಮ್ಮ ಹೆಂಡತಿ ಬೆಂಗಳೂರಲ್ಲಿದ್ದಾರೆ. ನಮ್ಗೆ ಎಜುಕೇಷನ್ ಇಲ್ಲೇ ತುಂಬ ಚೆನ್ನಾಗಿದೆ. ಈ ಹಳ್ಳಿ ವಾತಾವರಣದಲ್ಲಿ ಇಷ್ಟೊಂದು ಚೆನ್ನಾಗಿ ಎಜುಕೇಷನ್ ಕೊಡ್ತಾ ಇದ್ದಾರೆ ಅಂತ ನಮ್ಗೆ ಖುಷಿಯಾಗಿ ಅಲ್ಲಿ ಸೇರಿಸ್ದೇನೆ ಇಲ್ಲೇ ಸೇರಿಸ್ತಾ ಇದ್ದೀವಿ. ಆಮೇಲೆ ನಮಗೆ ಮಂತ್ಲಿದು, ವಾರದ್ದು ಮಕ್ಕಳಲ್ಲಿ ಎಜುಕೇಷನ್ ತುಂಬ ಚೆನ್ನಾಗಿದೆ. ನಮಗೇನು ಬೇರೆ ಯಾವುದೇ ರೀತಿಯಾದ ಇದಿಲ್ಲ. ಆಟೋಟ ಸ್ಪರ್ಧೆ, ಭಾಷಣ ಸ್ಪರ್ಧೆ, ಸ್ಪೋರ್ಟ್ಸಲ್ಲೆಲ್ಲ ಮಕ್ಕಳಿಗೆ ಆಗಲಿ ಪೇರೆಂಟ್ಸ್ಗೆ ಆಗಲಿ ತುಂಬ ಈ ಸಂಸ್ಥೆಯಿಂದ ಉತ್ತೇಜನ ಸಿಗ್ತಾ ಇದೆ. ಇನ್ನು ಮುಂದೆ ನಾವು ನಮ್ಮ ಬೇರೆ ಮಕ್ಳುಗಳನ್ನು ಉತ್ತೇಜನ ಮಾಡ್ತಾ ಇದ್ದೀವಿ. ಜ್ಞಾನಮುದ್ರ ವಿದ್ಯಾಮಂದಿರ ಅಂತಿದೆ ಮೆಣಸ್ಕೆರೆಯಲ್ಲಿ, ಅಲ್ಲಿ ಸೇರಿಸಿ. ತುಂಬ ಚೆನ್ನಾಗಿದೆ ಎಜುಕೇಷನ್ನು. ಹಳ್ಳಿ ಮಕ್ಳಿಗೋಸ್ಕರ ತುಂಬ ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾರೆ.